Hi friends, welcome to Varu collections. ನಾನು ಇವತ್ತು ಈ ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಅಂತ ಹೇಳಿದರೆ, ತುಂಬ ಜನ ಕಸ್ಟಮರ್ಸಿಗೆ ಆನ್ಲೈನ್ ಪೇಮೆಂಟ್ ಮಾಡಿದರೆ ಪಾರ್ಸಲ್ ಕಳಿಸ್ತಾರೋ ಇಲ್ವೋ, ತುಂಬ ಜನ ನಾವು ಮೋಸ ಹೋಗಿದ್ದೀವಿ ಆನ್ಲೈನಲ್ಲಿ ಪೇಮೆಂಟ್ ಮಾಡಿಬಿಟ್ಟು, ನಿಮಗೂ ಕೂಡ ಪೇಮೆಂಟ್ ಮಾಡಿದರೆ ಕಳಿಸ್ತೀರೋ ಇಲ್ಲೋ ಮೇಡಮ್, ನಮಗೆ ಸಿ ಒ ಡಿ ಆಪ್ಷನ್ ಕೊಡಿ, ಅಂದರೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೊಡಿ ಅಂತ ಹೇಳ್ತಾರೆ. ನಾವು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಯಾಕೆ ಇಟ್ಟಿಲ್ಲ ಅಂತ ಹೇಳಿದರೆ, ಒಂದೇ ಕಾರಣಕ್ಕೆ ನಾವು ಕೊರಿಯರ್ ಕಳಿಸ್ಕೊಡೋದು ಪೋಸ್ಟ್ ಆಫೀಸಿಂದ ಕಳಿಸ್ಕೊಡ್ತೀವಿ ಫ್ರೆಂಡ್ಸ್. ಸೊ ಹಾಗಾಗಿ ನಮ್ಮ ನಮ್ಮ ನಮ್ಮಲ್ಲಿ ಆನ್ಲೈನ್ ಪೇಮೆಂಟ್ ಇರೋದಿಲ್ಲ. ಇದೊಂದೇ ಕಾರಣಕ್ಕಾಗಿ ನಾವು ಕ್ಯಾಶ್ ಆನ್ ಡೆಲಿವರಿನ ಆಪ್ಷನ್ನ ಇಟ್ಕೊಂಡಿಲ್ಲ. ಸೊ ಅದಕ್ಕೆ ಆನ್ಲೈನಲ್ಲಿ ಪೇಮೆಂಟ್ ಮಾಡಬೇಕು. ಆಮೇಲೆ ಏನಾದರೂ ನಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಐಟಮ್ ಏನಾದರೂ ಎಕ್ಸ್ಚೇಂಜ್ ಇರುತ್ತಾ ಅಂತ ಕೆಲವು ಕಸ್ಟಮರ್ಸ್ ಕೇಳ್ತಾ ಇರ್ತಾರೆ. ಐಟಮು ಒಬ್ಬರು ಕಸ್ಟಮರ್ಸಿಂದು ಕೂಡ ಇದುವರೆಗೂ ಯಾವುದೇ ಬ್ಯಾಡ್ ಕಮೆಂಟ್ಸ್ ಬಂದಿಲ್ಲ, ತುಂಬಾ ಚೆನ್ನಾಗಿದೆ ಅಂತ ಒಳ್ಳೆ ಫೀಡ್ಬ್ಯಾಕ್ ಕೂಡ ಇದೆ. ಹಾಗಾಗಿ ಇನ್ ಕೇಸ್ ಏನಾದರೂ ನಾವು ಪಾರ್ಸಲ್ ಕಳಿಸ್ಬೇಕಾದ್ರೆ ಅದರಲ್ಲಿ ಏನಾದರೂ ಡ್ಯಾಮೇಜ್ ಇದ್ದರೆ ನೀವು ಒಂದು ಓಪನಿಂಗ್ ವಿಡಿಯೋ ಮಾಡಿರಬೇಕು. ಪಾರ್ಸಲ್ ಯಾವಾಗ ನಿಮ್ಮ ಕೈಯಲ್ಲಿ ರಿಸೀವ್ ಆಗುತ್ತಲ್ಲ ಆ ಟೈಮಲ್ಲಿ ನೀವೊಂದು ಸ್ಟಾರ್ಟಿಂಗಿಂದನೇ ಓಪನಿಂಗ್ ವೀಡಿಯೋ ಮಾಡಿರಬೇಕು. ಬಟ್ ಎಲ್ಲೂ ಕೂಡ ಎಡಿಟ್ ಮಾಡೋ ಹಾಗಿಲ್ಲ, ಪಾಸ್ ಮಾಡೋ ಹಾಗಿಲ್ಲ, ಸ್ಟಾಪ್ ಮಾಡೋ ಹಾಗಿಲ್ಲ. ಕಂಪ್ಲೀಟ್ ಅದು ಓಪನ್ ಮಾಡಿದ ಮೇಲೆ ಐಟಮ್ನ ಹೊರಗಡೆ ತೆಗೆದ್ಬಿಟ್ಟು ಎಲ್ಲ ಕರೆಕ್ಟಾಗಿದೆಯಾ ಅಂಥೇಳಿ ವೀಡಿಯೋ ಮೂಲಕನೇ ನೀವು ಚೆಕ್ ಮಾಡ್ಕೋಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ನಾವು ನಿಮಗೆ ಎಕ್ಸ್ಚೇಂಜ್ ಕೊಡ್ತೀವಿ, ಅಂದರೆ ರೀಪ್ಲೇಸ್ ಮಾಡಿಕೊಡ್ತೀವಿ, ಬಟ್ ರಿಟರ್ನ್ ಇರೋದಿಲ್ಲ. Quality wise one gram gold ಐಟಮಲ್ಲಿ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ. ಮ್ಯಾಟ್ ಫಿನಿಶಿಂಗ್ ಬೇಕನ್ನೋರಿಗೆ ಮ್ಯಾಟ್ ಫಿನಿಶಿಂಗು ಕೂಡ ಸಿಗುತ್ತೆ. ಸೇಮ್ ಗೋಲ್ಡ್ ಲುಕ್ಕೇ ಇರಲಿ ಮೇಡಮ್ ಅಂತ ಹೇಳಿದರೆ ಟೂ ಗ್ರಾಮ್ ತ್ರೀ ಗ್ರಾಮ್ ಗೋಲ್ಡಲ್ಲಿ ಸಿಗುತ್ತೆ. One gram three gram gold ಅಂತ ಹೇಳಿದರೆ ಅದರಲ್ಲಿ ಗೋಲ್ಡ್ ಇದೆ ಅಂತ ಕೆಲವು ಕಸ್ಟಮರ್ಸ್ ಕೇಳ್ತಾರೆ, ಬಟ್ ಅದ್ರಲ್ಲಿ ಗೋಲ್ಡ್ ಇರಲ್ಲ, ಗೋಲ್ಡ್ ಪಾಲಿಶಿಂಗ್ ಆಗಿರುತ್ತೆ. ಸೇಮ್ ಟು ಸೇಮ್ ನೀವು ನೋಡಲಿಕ್ಕೆ ಗೋಲ್ಡ್ ಥರನೇ ಇರುತ್ತೆ. ಹೇಳಬೇಕು ಅಂದರೆ ಗೋಲ್ಡ್ ತಲೆ ಮೇಲೆ ಹೊಡೆದ ಹೊಡೆದಿರೋ ಹಾಗೆಯೇ ಇರುತ್ತೆ. ಅದಕ್ಕೆ ನಾನು ಕೆಲವೊಂದು ಐಟಮ್ಸ್ನ ನಿಮಗೆ ತೋರಿಸ್ತೀನಿ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಎಂಡ್ವರೆಗೂ ನೋಡಿ. ಇದು ಬಂದುಬಿಟ್ಟು ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶಿಂಗಲ್ಲಿ ಇದೆ. ನಾವು ಗೋಲ್ಡಲ್ಲೆಲ್ಲ ಏನು ಐಟಮ್ಸ್ ಮಾಡಿರ್ತೀವಲ್ಲ, ಇನ್ನೊಂದೇನೆಂದರೆ one gram two gram gold ಅಂತ ಹೇಳಿದರೆ ಸೇಮ್ ಗೋಲ್ಡಲ್ಲಿ ಏನು ಫಿನಿಶಿಂಗು ಲುಕ್ಕಿಂಗು ಈ ರೀ ಈ ಪ್ಯಾಟರ್ನ್ ಎಲ್ಲ ಗೋಲ್ಡಲ್ಲಿ ಮಾಡಿಸಿರ್ತಾರೆ ಫ್ರೆಂಡ್ಸ್. ಇದನ್ನು ಕೆಳಗಡೆ ಗೋಲ್ಡಲ್ಲೆಲ್ಲ ಈ ರೀತಿ ಬೀಡ್ಸ್ಗಳು ಹಾಕಿ ಮಾಡಿರ್ತಾರೆ, ಕುಂದನ್ ವರ್ಕು ಆಮೇಲೆ ಸ್ಟೋನ್ ವರ್ಕಿಂದ ಎಲ್ಲ ಫಿನಿಶಿಂಗ್ ಕೊಟ್ಟಿರ್ತಾರೆ. ಫಿನಿಶಿಂಗು ಕೂಡ ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡಲ್ಲಿ ನೋಡ್ಬೋದು, ಇದು ಲಕ್ಷ್ಮೀ ಪೆಂಡೆಂಟ್ ಇರುವಂತಹ ಗುಂಡಿನ ಹಾರ ಇದು. ಗೋಲ್ಡಿಗೂ ಇದಕ್ಕೂ ಒನ್ ಪರ್ಸೆಂಟ್ ಕೂಡ ಬಿಡೋದಿಲ್ಲ, ಅಷ್ಟು ಚೆನ್ನಾಗಿದೆ. ಯಾರು ಕೂಡ ವೇರ್ ಮಾಡಿದರೂ ಗೋಲ್ಡ್ ಅಂತಲೇ ಹೇಳ್ತಾರೆ, ಆರ್ಟಿಫಿಷಿಯಲ್ ಅಂತ ಯಾರೂ ಕೂಡ ಹೇಳೋದಿಲ್ಲ. ಹತ್ತಿರದಿಂದ ಬೇಕಾದ್ರೆ ಝೂಮ್ ಮಾಡಿ ತೋರಿಸ್ತೀನಿ.
ಸೇಮ್ ಗೋಲ್ಡಲ್ಲೆಲ್ಲ ಏನು ಹವಳ ಎಲ್ಲ ಹಾಕಿರ್ತಾರಲ್ಲ ಸ್ಟೋನ್ಸು, ಸೇಮ್ ಅದೇ. ಚೈನ್ ಕ್ವಾಲಿಟಿ ಕೂಡ ತುಂಬಾ ಚೈನ್ ಚೆನ್ನಾಗಿದೆ. ಇವಾಗ ಡೈರೆಕ್ಟಾಗಿ ನಾನೇ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ. ಐಟಮ್ಸು ಮೇಡಮ್ ಎಲ್ಲಿಂದ ಕಳಿಸ್ತೀರಿ, ಹೇಗೆ ಕಳಿಸ್ತೀರಿ ಅಂಥೇಳಿ ಕೆಲವು ರೆಗ್ಯುಲರ್ ಕಸ್ಟಮರ್ಸಿಗೆ ಎಲ್ರಿಗೂ ಗೊತ್ತಿದೆ. ಇನ್ನು ಹೊಸ ಹೊಸ ಕಸ್ಟಮರ್ಸ್ ಅಂದರೆ ಯೂಟ್ಯೂಬಿಂದ, ಶೇರ್ ಚಾಟು, ಮೋಜು, ಇನ್ಸ್ಟಾಗ್ರಾಮಿಂದ ತುಂಬ ಜನ ಕಸ್ಟಮರ್ಸ್ ಬರ್ತಿರ್ತಾರೆ. ಕೆಲವರೆಲ್ಲ ಕ್ವಶನ್ಸ್ ಏನು ಮಾಡಲ್ಲ, ಯಾಕಂದರೆ ಗೊತ್ತಿದೆ ಈಗೆಲ್ಲ ಕೂಡ ಆನ್ಲೈನಿಂದನೇ ತರಿಸ್ಕೊಳ್ಳೋದು ಐಟಮ್ಸು ಅಂಥೇಳಿ, ಆನ್ಲೈನ್ ಮೂಲಕನೇ ಮಾಡಿದ್ದಾರೆ ಅಂತ. ನಮ್ಮದೇನು ಪರ್ಪಸ್ಸಿಂದ ಆನ್ಲೈನ್ ಫೆಸಿಲಿಟಿ ಮಾಡಿದ್ದೀವಿ ಅಂದರೆ ಎಲ್ರಿಗೂ ಕೂಡ ಸಿಟಿಗೆ ಹೋಗಿ ಬೈ ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ಆಮೇಲೆ ನಮಗೂ ಕೂಡ ಒಳ್ಳೆ ಬಿಸ್ನೆಸ್ ಆಗಬೇಕು ಅಂಥೇಳಿ. ಇದು ನೋಡಿ ತುಂಬ ಚೆನ್ನಾಗಿದೆ. ಸ್ಯಾರಿ ಮೇಲೆ ವೇರ್ ಮಾಡಿದರೆ ಮಾತ್ರ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ನೆಕ್ಸ್ಟ್ ಏನಂತ ಹೇಳಿದರೆ, ಈ ಬೀಡ್ಸ್ ಬೇಡ ಅನ್ನೋರಿಗೆ ಕೆಳಗಡೆ ಹವಳ ಜೇಡ ಗ್ರೀನಲ್ಲಿ ದೊಡ್ಡ ದೊಡ್ಡ ಬೀಡ್ಸಲ್ಲಿ ಸಿಗುತ್ತೆ. ಒಂದೇ ಒಂದು ವೇರ್ ಮಾಡಿದರೆ ಸಾಕು, ಫಂಕ್ಷನ್ ವೇರ್ ತುಂಬ ಚೆನ್ನಾಗಿರುತ್ತೆ.
ಇದೆಲ್ಲ ಪೆಂಡೆಂಟ್ ಫ್ರೆಂಡ್ಸ್. ಇದರಲ್ಲೂ ಪೆಂಡೆಂಟ್ ಸಪ್ರೇಟ್ ಬೇಕು ಅನ್ನೋರಿಗೆ ಪೆಂಡೆಂಟ್ ಕೂಡ ಅವೈಲೇಬಲ್ ಇದೆ. ಚೈನ್ ನಮ್ಮ ಹತ್ರ ಇದೆ, ಪೆಂಡೆಂಟ್ ಅಷ್ಟೇ ಕೊಡಿ ಅಂತ ಕೇಳ್ತಿರ್ತೀರಿ. ಸೊ ಹಾಗಾಗಿ ಓನ್ಲಿ ಪೆಂಡೆಂಟಿಂದು ಕೂಡ ವೀಡಿಯೋ ಮಾಡಿದ್ದೀನಿ. ವಿಡಿಯೋ ಲೆಂತಿ ಆಗುತ್ತೆ ಅಂಥೇಳಿ ಒಂದೊಂದೇ ಒಂದೊಂದೇ ಐಟಮ್ ಮಾತ್ರ ಈ ವಿಡಿಯೋದಲ್ಲಿ ಸೇರಿಸಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಮೇಲೆ ಕಾಣ್ತಿರೋಂಥ ವಾಟ್ಸಪ್ ನಂಬರಿಗೆ ಸ್ಕ್ರೀನ್ಶಾಟ್ ತೊಗೊಂಡು ಕಳಿಸ್ಕೊಡಿ. ಜುಮ್ಕಾಸ್ ಎಲ್ಲ ಅವೈಲೇಬಲ್ ಇದೆ. ಲಾಂಗ್ ಚೈನು ಸೇಮ್ ಡಿಟೋ ಚಿನ್ನದ ಥರನೇ ಇದೆ ಫ್ರೆಂಡ್ಸ್ ಇದು. ಹಾಗಾಗಿ ಮೇಲೆ ಕಾಣ್ತಿರೋಂಥ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಡೈಲಿ ವಾಟ್ಸಪ್ಪಲ್ಲಿ ಸ್ಟೇಟಸ್ ಬರುತ್ತೆ, ನಂಬರ್ ಫೀಡ್ ಮಾಡ್ಕೊಳ್ಳಿ, ಹಾಯ್ ಅಂತ ವಾಟ್ಸಪ್ಪಿಗೆ ಮೆಸೇಜ್ ಹಾಕಿ. ನೆಕ್ಸ್ಟ್ ಬಂದು ಇದೆಲ್ಲ ಲಾಂಗ್ ಚೈನ್ ಆಗಿರುತ್ತೆ. ಇದೆಲ್ಲ ಕೂಡ ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ. ಇದ್ರ ಪ್ರೈಸ್ ಬೇಕು ಕೇ ನಿಮಗೆ ಬೇಕು ಅಂದರೆ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಡೈಲಿ ಈ ರೀತಿ ಬರ್ತಿರೋಂತಹ ವೆರೈಟಿ ಜ್ಯುವೆಲರಿ ಕಲೆಕ್ಷನ್ಸ್ನ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಿರ್ತೀವಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ ಫ್ರೆಂಡ್ಸ್ ಆದಷ್ಟು. ಈ ಲಾಂಗ್ ಬೀಡ್ಸಲ್ಲಿ ಗೋಲ್ಡಲ್ಲಿ ಏನು ಲಾಂಗ್ ಚೈನ್ ಇದೆ ಅಲ್ಲ, ಡಿಟ್ಟೋ ಅದೇ ಪ್ಯಾಟ್ರನಲ್ಲೇ ಮಾಡಿರ್ತೀವಿ. ಕುಂದನ್ ವರ್ಕಿಂದ, ಸ್ಟೋನ್ ವರ್ಕಿಂದ, ಬೀಡ್ಸಿಂದ ಶಾರ್ಟ್ ನೆಕ್ ಚೈನ್ ಕೂಡ ಅವೈಲೇಬಲ್ ಇರುತ್ತೆ. ತುಂಬಾ ವೆರೈಟಿ ಕಲೆಕ್ಷನ್ಸ್ ಇದೆ. ನಮ್ಮ ಇನ್ಸ್ಟಾಗ್ರಾಮು, ಮೋಜು, ಶೇರ್ಚಾಟಲ್ಲೆಲ್ಲ ಸುಮಾರು ಐಟಮ್ಸ್ನ ಫೋಟೋಸ್, ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿರ್ತೀವಿ. ಇದೆಲ್ಲ ಚಾಂದ್ಬಾಲಿ ಇಯರಿಂಗ್ಸ್ ಅಂತ ಹೇಳಿ ಬರುತ್ತೆ. ನಾನು ಡೈರೆಕ್ಟಾಗಿ ತೋರಿಸಿರೋದಕ್ಕೂ ಜ್ಯುವೆಲರಿನ ಹಾಗೂ ಇಲ್ಲಿ ಕೈಯಲ್ಲಿ ತೋರಿಸ್ತಿರೋ ಜ್ಯುವೆಲರಿಗೂ ಏನೂ ವ್ಯತ್ಯಾಸ ಇರೋದಿಲ್ಲ.